ಬರ್ಡೇ ಮಗಳು, ನಿನ್ನ ಬರ್ಡೇನೇ ಇವತ್ತಾ? ಹಾಂ, ಎಲ್ರಿಗೂ ಹಾಯ್ ಮಾಡು. Hi hi.
Hi hello friends, welcome to Kisa channel. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಪೂರಿ ಮತ್ತು ಸಾಗು ಮಾಡಿದ್ದೆ. ಇವತ್ತಿಗೆ ನನ್ನ ಮಗಳು ಒಂದು ವರ್ಷ ಕಂಪ್ಲೀಟು, ಫಸ್ಟ್ ಇಯರ್ ಬರ್ತಡೇ ಇವತ್ತು. ಸೊ ಹಾಗಾಗಿ ಫೋಟೋಶೂಟ್ ಮಾಡಿಸೋಣ ಅಂದ್ಬಿಟ್ಟು ರೆಡಿಯಾಗಿದ್ವಿ ನಾನು, ನನ್ನ ಮಗಳು ಮತ್ತು ಹಸ್ಬೆಂಡ್ ಕೂಡ. ಬೇಬಿ ಪ್ಯಾರಡೈಸ್ ಸ್ಟುಡಿಯೋ ಅಂದ್ಬಿಟ್ಟು ಮಂಡ್ಯದಲ್ಲಿದೆ, ಅಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಇವತ್ತು ಇಪ್ಪತ್ತೆಂಟು, ಅಂದರೆ ಜನವರಿ ಇಪ್ಪತ್ತೆಂಟು ನನ್ನ ಮಗಳು ಹುಟ್ಟಿದ್ದು. ಬೆಳಗ್ಗೆ ನಾಷ್ಟಕ್ಕೆ ಅಂದ್ಬಿಟ್ಟೆ ಪೂರಿ ಸಾಗು ಮಾಡಿದ್ವಿ. ಎಲ್ಲರೂ ತಿನ್ಕೊಂಡು, ಅಂದರೆ ಪಾಪುಗೇನು ರೆಡಿ ಮಾಡಿರಲಿಲ್ಲ ಇಲ್ಲಿ, ಅಲ್ಲಿ ಹೋಗಿ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಜಸ್ಟ್ ಒಂದು ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡು ಹೊರಟ್ವಿ. ಹಾಗೆ ಹನ್ನೆರಡು ಗಂಟೆಗೆ ಟೈಮ್ ಕೊಟ್ಟಿದ್ರು, ಹನ್ನೆರಡು ಗಂಟೆ ಅಷ್ಟರಲ್ಲಿ ಬನ್ನಿ ಅಂತ. ನಾವು ಸ್ಟುಡಿಯೋ ರೀಚ್ ಆದ್ವಿ. ಇಲ್ಲಿ ಫೈವ್ ಥೀಮಲ್ಲಿ ಫೋಟೋಶೂಟ್ ಮಾಡಿಸೋಣ ಅಂದ್ಬಿಟ್ಟು ರೆಡಿ ಮಾಡಿಸ್ತಿದ್ದೆ. ಅಂದರೆ ಫಸ್ಟ್ ಥೀಮ್ ಬಂದು ವಿಲೇಜ್ ಥೀಮು, ಎತ್ತಿನ ಗಾಡಿ ಥೀಮು. ಹಾಗಾಗಿ ಟ್ರೆಡಿಷನಲಾಗಿ ಬಟ್ಟೆ ತೊಗೊಂಡು ಬನ್ನಿ ಅಂತ ಹೇಳಿದರು. ಟ್ರೆಡಿಷನಲಾಗಿ ಅಂದರೆ ಲಂಗದೋಣಿ ಟೈಪಲ್ಲಿ ತೊಗೊಂಡಿದ್ವಿ, ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಅಂತ ತೊಗೊಂಡಿದ್ವಿ, ಹಾಕಿರಲಿಲ್ಲ. ಸೊ ಹಾಗಾಗಿ ಅದನ್ನೇ ಹಾಕೋಣ ಅಂದ್ಬಿಟ್ಟು. ಎತ್ತಿನ ಗಾಡಿ ಅಂತೂ ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು ಎಷ್ಟು ಕ್ಯೂಟಾಗಿದೆ ಅಂತ. ಒಂದು ಕಡೆ ಭಯನೂ ಇತ್ತು, ಅವಳು ಫೋಟೋಶೂಟ್ ಮಾಡಿಸ್ಕೊಳ್ತಾ ಇಲ್ವಾ, ಆಟ ಮಾಡ್ತಾಳ ಅಂತ. ಬಟ್ ನನ್ನ ಮಗಳು ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಸೈಲೆಂಟ್ ಅಂತಲೇ ಹೇಳ್ಬೋದು. ಸೈಲೆಂಟು ಅಂದರೆ ಫೋಟೋ ಗೀಟೋ ಅಂದರೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಸೊ ಹಾಗಾಗಿ ನೋಡ್ತಿರ್ಬೋದು ನೀವು ಯಾವ ಥರ ನಗ್ತಾ ಇದ್ದಾಳೆ ಅಂತ. ಅಷ್ಟು ಮೂರು ಥೀಮ್ ಮೇಲಂತೂ ತುಂಬಾ ಸಪೋರ್ಟ್ ಮಾಡಿದ್ಲು. ಚೆನ್ನಾಗಿ ಫೋಟೋ ಎಲ್ಲ ತೆಗಿಸ್ಕೊಳ್ಳೋದು, ಸ್ಮೈಲ್ ಮಾಡೋದೆಲ್ಲ ಮಾಡಿದ್ಲು. ಕೊನೆ ಕೊನೆಯಲ್ಲಂತೂ ನಮ್ಮದೇನೋ ಫೀಲ್ ಬಂದುಬಿಡ್ತು ಅನಿಸುತ್ತೆ ಮೇ ಬಿ. ಅದು ಎಳೆಯೋದು, ಇದು ಎಳೆಯೋದು, ಎದ್ದೇಳೋದು, ಕೂತ್ಕೊಳ್ಳೋದು, ಈ ಥರ ಸರ್ಕಸ್ ಎಲ್ಲ ಮಾಡ್ತಿದ್ಲು. ಅಂದರೆ ಫಸ್ಟ್ ಎಲ್ಲೋ ಕರ್ಕೊಬಂದಿದ್ದಾರೆ ಅಂತ ಸುಮ್ಮನೆ ಸೈಲೆಂಟಾಗಿ ಇದ್ಲು. ಆಮೇಲೆ ಆಮೇಲೆ ಅಲ್ಲಂತೂ ವೈಲೆಂಟೇ ಆಗಿಬಿಟ್ಲು. ಅದು ಎಳೆಯೋದು, ಇದು ಎಳೆಯೋದು, ಆ ಥರ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆದರೂ ಒಂಥರ ಚೆನ್ನಾಗಿ ಫೋಸ್ ಎಲ್ಲ ಕೊಟ್ಟಳು. ನಾವು ಎಲ್ಲ ಅಪ್ಪ ಅಮ್ಮನಿಗೂ ಇದೊಂದು ಆಸೆ ಅನ್ನೋದಿರುತ್ತೆ ಅಲ್ಲ, ಬೇಬಿಗೆ new born baby shoot photoshoot ಮಾಡಿಸ್ಬೇಕು, ಹಾಗೆ one year baby photoshoot ಮಾಡಿಸ್ಬೇಕು ಅಂತ. ಅದೇ ಥರ ನನಗೂ ತುಂಬ ಆಸೆ ಇತ್ತು. ಮೇಯ್ನ್ ಏನಂದರೆ ನನಗೆ ಹೆಣ್ಮಗುನೇ ಬೇಕು ಅನ್ನೋದೊಂದು ಆಸೆ ಇತ್ತು. ನಾನಂತೂ ಪ್ರೆಗ್ನೆಂಟಲ್ಲಿ ಅದೆಷ್ಟು ದೇವ್ರನ್ನ ಬೇಡ್ಕೊಂಡಿದ್ದೇನೋ ನನಗೆ ಗೊತ್ತಿಲ್ಲ. ನಾನು ಯಾವುದೇ ಟೆಂಪಲ್ಗೆ ಹೋದ್ರೂ ಕೇಳ್ಕೊತಿದ್ದಿದ್ದೇ ಒಂದು, ನನಗೆ ಹೆಣ್ಮಗು ಬೇಕು, ನನಗೆ ಹೆಣ್ಮಗು ಬೇಕು ಅಂತ. ಅದೇ ಥರ ದೇವರು ಕೂಡ ನನಗೆ ಹೆಣ್ಮಗುನೇ ಕೊಟ್ಟ. ಯಾಕೆ ಈ ಥರ ಆಸೆ ಅಂತ ಕೇಳ್ಬೋದು, ಬಟ್ ಏನು ಅಂದರೆ ನನಗೆ ಹೆಣ್ಮಗು ಆದರೆ ಬೇರೆ ವೆರೈಟಿ ಡ್ರೆಸ್ ಹಾಕ್ಬೋದು, ಒಂಥರ ಸ್ಟೈಲ್ ಮಾಡ್ಬೋದು. ನನ್ನ ಲೈಫಲ್ಲಿ ನಾನು ಏನೇನು ಮಿಸ್ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ನನ್ನ ಮಗಳ ಕೈಲಿ ಮಾಡಿಸ್ಬೇಕು ಅನ್ನೋದು ತುಂಬ ಆಸೆ ಇತ್ತು. ಸೊ ಹಾಗಾಗಿ ಹೆಣ್ಮಗುನೇ ಕೇಳ್ಕೊತಿದ್ದೆ. ಅಷ್ಟು ತುಂಬ ಜನದ ಮನೇಲಿ ಹೇಳ್ತಾರೆ, ಬೇಕಾದ್ರೆ ನೋಡಿರ್ಬೋದು ನೀವು, ಫಸ್ಟು ಗಂಡ ಆಗೋಲಪ್ಪ, ಆಮೇಲೆ ಎರಡನೇದು ಯಾವುದಾದ್ರೂ ಆಗೋಲಿ ಅಂತ. ಬಟ್ ನಾನು ಹಂಗಂದ್ರೂ ನಾನು ತಲೆ ಕೆಡಿಸ್ಕೊತಿಲ್ಲ. ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ತೆಗಿಸ್ಕೊತಿದ್ದಾಳೆ, ನೋಡ್ತಿರ್ಬೋದು ನೀವು. ಫಸ್ಟ್ ಥೀಮ್ ಮುಗೀತು, ಎತ್ತಿನ ಗಾಡಿ ಥೀಮು. ಸೆಕೆಂಡ್ ಥೀಮ್ ಬಂದು ಫ್ರಾಕಲ್ಲಿ ತೆಗೆಸ್ಕೊಂಡ್ವಿ. ಇದು ಬಂದು ಫ್ಲವರ್ ಉಯ್ಯಾಲೆ ಥೀಮ್ ಅಂತಲೇ ಹೇಳ್ಬೋದು. ಅಂದರೆ ಫ್ಲವರ್ ಟೈಪಲ್ಲಿರುತ್ತೆ, ತುಂಬಾ ಚೆನ್ನಾಗಿತ್ತು ಇದು ಕೂಡ. ಅವಳೇನು ಎಲ್ಲನ ಕಿತ್ತಿ ಕಿತ್ತಿ ಬಿಸಾಕ್ತಾಯಿದ್ಲು ಅಲ್ಲಿರೋ ಫ್ಲವರ್ಗಳನ್ನ. ಸ್ಟುಡಿಯೋದಲ್ಲಿ ಕಾಸ್ಟ್ಯೂಮ್ ಅವರೇ ಕೊಡ್ತಾರೆ. ಅವ್ರದ್ದೇನಾರು ಅಡ್ಜಸ್ಟ್ ಆಗಿಲ್ಲ, ಪಾಪಗೆ ಒಂದು ಸ್ವಲ್ಪ ಇರಿಟೇಷನ್ ಆಗುತ್ತೆ ಅಂದರೆ ನಾವು ಕೂಡ ತೊಗೋಗ್ಬೋದು. ನಾನು ಒಂದು ನಾಲ್ಕರಿಂದ ಐದು ಜೊತೆ ತೊಗೊಂಡೋಗಿದ್ದೆ. ಅಂದರೆ ನಾ ತೊಗೊಂಡೋಗಿರೋ ತ್ರೀ ಕಾಸ್ಟ್ಯೂಮ್ ಹಾಕ್ದೆ, ಇನ್ನೆರಡು ಕಾಸ್ಟ್ಯೂಮು ಅವ್ರ ಸೆಟ್ಗೆ ಸೆಟ್ ಆಗ್ತಿರಲಿಲ್ಲ. ಸೊ ಹಾಗಾಗಿ ಅವ್ರ ಹತ್ರನೇ ಇಸ್ಕೊಂಡು ಹಾಕಿದ್ದೆ ಇನ್ನೆರಡು ಕಾಸ್ಟ್ಯೂಮು. ನೋಡ್ತಿರ್ಬೋದು ಯಾವ ಥರ ಆಡ್ತಿದ್ದಾಳೆ ಅಂತ. ಈ ವಿಡಿಯೋದಲ್ಲಿ ಮುಂದೆ ನೋಡಿ ಅವಳು ಎಷ್ಟು ತರಲೆ ಮಾಡಿದ್ದಾಳೆ, ನಾವೆಷ್ಟು ಸಾಹಸ ಪಟ್ಟಿದ್ದೀವಿ ಅವಳ ಜೊತೆ ಈ ಫೋಟೋಶೂಟ್ ಮಾಡ್ಸೋಕ್ಕೆ ಅಂತ.
ಇಲ್ಲಿ ನೋಡಿ, ಇಲ್ಲಿ ನೋಡು. ವಾ, ಎಲ್ಲ ಕಿದಾಕ್ ಕಣ.
ಅವಳು ಕಿತ್ತಾಕ್ತಾಳೆ, ಎತ್ಕೊ ಎಲ್ಲ ಕಿತ್ತಾಕ್ತಾಳೆ.
ಇಲ್ಲಿ ಚಿನ್ನಮ್ಮ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡು.
ಇಲ್ಲಿ ಚಿನ್ನು, ಇಲ್ಲಿ ಚಿನ್ನು.
ಏಯ್, ವಾ, ಹಿಡಿದಿ ಆಯ್ತು ಇವಾಗ.
ಓಯ್ ಇಲ್ಲಿ ಅವಳು ಆಟ ಆಡೋದು ಅನ್ಕೊಂಬಿಟ್ಟು ಆಟ ಆಡ್ತಾವಳು ಅವಳು.
ಇಲ್ಲಿ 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 ಚಿನ್ನು.
ಕೂರ್ಸಮ್ಮ ಕೂರ್ಸಮ್ಮ ಹಂಗೆ ಕೂರ್ಸಿ ಹಂಗೆ. ಏ ಮುದ್ದು, ಏ ಅಯ್ಯ ಅಯ್ಯ. ಇದು ನೆಕ್ಸ್ಟ್ ಒಂದು ಮೂರನೇ ಥೀಮು, ಅಂದರೆ ಒನ್ ಇಯರ್ ಬರ್ತಡೇ ಅಲ್ವಾ, ಸೊ ಹಾಗಾಗಿ ಒನ್ ಅಂತ ಈ ಥರ ಥೀಮಲ್ಲಿ ಮಾಡಿಕೊಟ್ಟಿದ್ದಾರೆ. ಈ ಥೀಮ್ ಕೂಡ ತುಂಬಾ ಚೆನ್ನಾಗಿದೆ. ಹಿಂದ್ಗಡೆ ಸೆಟ್ ಹಾಕಿ ಒನ್ ಅಂತ ಹಾಕಿ ಫ್ಲವರಲ್ಲಿ ಹಾಕಿ ತುಂಬಾ ಚೆನ್ನಾಗಿತ್ತು. ಅವಳಂತೂ ಹಿಡ್ದಿದ್ದೇ ಹಠ ಮಾಡ್ತಿದ್ಲು, ಆ ಗೊಂಬೆ ಕೊಡಿ ಅಂತ. ಥೀಮಲ್ಲಿ ಫೋಟೋಶೂಟ್ ಮಾಡ್ಸೋಕ್ಕಂತೂ ಸಾಕು ಸಾಕಾಗೋಯ್ತು, ಅಷ್ಟು ತರಲೆ ಮಾಡಿದ್ದಾಳೆ. ಈ ವಿಡಿಯೋದಲ್ಲಿ ನೋಡಿದ್ರೆ ನೀವೇ ಅಷ್ಟೊಂದು ನಗ್ತೀರಾ, ಎಷ್ಟು ತರಲೆ ಮಾಡಿದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ ಇವಾಗ.
ಏಯ್ ಅಚ್ಚಿ,
ಇಲ್ಲಿ ಚಿನ್ನು.
ಒನ್ ಟೂ ತ್ರೀ ಫೋರ್, ಇಲ್ಲಿ ಬರು.
ಈ ಕಡೆ ಈ ಕಡೆ ಬನ್ನಿ.
One two three four.
ಇಲ್ಲಿ ಚಿನ್ನು.
ಚೋಡಿ ನಾಯಿ ಬತ್ತು ಇಲ್ಲಿ, ನಾಯಿ ಮರಿ.
ಬೋ ಬೋ ಬಂತು.
ಏಯ್ ಏ ಪೋಲಿ,
ಇಸ್ಕೊಂಡು.
ಕಿಚಿ ಕಿಚಿ.
ಕುಚ್ಚು ಕುಚ್ಚು ಕುಚ್ಚು.
ಏಯ್ ನಿಧಾನ ಕರಿ, ಎತ್ ಕೂತ್ಕೋ ಪಾಪ.
ಕೈ ಬಿಡು, ಕೈ ಬಿಡು.
ಏಯ್
ಹಿಂಗೆ ಪಾಪ ಇರ್ತದೆ.
ಮುದ್ದು
ಇಲ್ಲಿ ಚಿನ್ನು.
ಬಟ್ಟೆ ಕಳ್ಕತ್ತದ ಇವ ಕಡೆಗೆ, ಈ ಕಡೆ ಇದೆತ್ತು. ಬನ್ನಿ, ರೆಡಿನಾ ಬರ್ತಡೆಗೆ? ಫೋಟೋ ತೆಗಿತಾ ಇದ್ದೀರಾ? ಹ್ಞೂ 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 ಇಲ್ಲ ಅವನಿ, ಇಲ್ಲ ಅವನಿ, ಇಲ್ಲಿ ಇಲ್ಲಿ ಇಲ್ಲ ಅವನಿ, ಇಲ್ಲಿ.
ನಾಲ್ಕನೇ ಥೀಮ್ ಬಂದು ಪಿಯಾನ ಥೀಮು. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಈ ಕಾಸ್ಟ್ಯೂಮ್ ಬಂದು ಅವ್ರ ಹತ್ರನೇ ತೊಗೊಂಡಿರುವಂಥ ಕಾಸ್ಟ್ಯೂಮು. ತುಂಬಾ ಚೆನ್ನಾಗಿತ್ತು. ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ಲು ಕಾಸ್ಟ್ಯೂಮಲ್ಲಂತೂ. ಪಪ್ಪಾಗಂತೂ ಸಾಕಪ್ಪ ಅನ್ನೋ ಥರ ಮಾಡಿದ್ಲು ನೋಡಿ.
ದರ್ಶಿಕಾ, ದರ್ಶಿಕಾ ಜಾರ್ತಾ ಇದೆಯೇ, ಜಾರ್ಕತ್ತಾ ಇದೆಯೇ? ಅವಳ ಕುತ್ಕೋತಾಳೆ.
ಹಾಂ ಹಾಂ
ಹಾ.
ಹಾಂ ಹಾಂ.
ಅಯ್ಯೋ, ಎಳೆ ಐತೆ ನಾವು.
ಇಲ್ಲಿ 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 ಪಾಪು. ಅದು ನೈಸಾಗಿರೋದು ಕೊತ್ಕೊ ಜಾರ್ಕ ಹೋಯ್ತಾ ಅದ ಕಣಮ್ಮ. ಹಲೋ ಧನ್ಶಿಕಾ,
ಕುಂತ್ಕೊಳ್ಳ ಇಲ್ಲೇ.
Mom mom.
ಇದು ಬಂದು ಐದನೇ ಥೀಮು, ಮೂನ್ ಥೀಮು ತುಂಬಾ ಚೆನ್ನಾಗಿತ್ತು. ಈ ಡ್ರೆಸ್ ಕೂಡ ಅವ್ರ ಹತ್ರನೇ ತೊಗೊಂಡಿದ್ವಿ. ನನಗೆ ನ್ಯೂ ಬಾರ್ನ್ ಬೇಬಿ ಫೋಟೋಶೂಟ್ ಮಾಡಿಸ್ಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಅದೇನೋ ಪ್ರಾಬ್ಲಮಿಂದ ಮಾಡ್ಸೋಕ್ಕಾಗಿಲ್ಲ. ಆ ಟೈಮು ಒನ್ ಇಯರ್ ಫೋಟೋಶೂಟಾದ್ರು ಮಾಡಿಸೋಣ ಅಂದ್ಬಿಟ್ಟು ಪ್ಲ್ಯಾನ್ ಹಾಕಿ ಮಾಡಿಸಿದ್ದು. ಆದರೆ ಬಟ್ ಫೋಟೋಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಫೋಟೋಸು ಏನು ಎಡಿಟಿಂಗ್ ಏನು ಮಾಡ್ಸೋಕ್ಕೋಗಿಲ್ಲ. ರಾ ಕಾಪಿ ಏನಿದೆ ಅಷ್ಟನ್ನು ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಟ್ವೆಂಟಿ ಫೋಟೋಸ್ ಸೆಲೆಕ್ಟ್ ಮಾಡಿ ಕಳಿಸ್ಬೇಕು. ಅಷ್ಟನ್ನು ನಾವು ಎಡಿಟ್ ಮಾಡಿಕೊಡ್ತಾರೆ ನಮಗೆ. ಆ ಎಡಿಟ್ ಮಾಡಿರೋ ಫೋಟೋನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ನೀವೇ ನೋಡ್ತೀರಿ ಯಾವ ಥರ ಎಡಿಟ್ ಮಾಡಿರ್ತಾರೆ ಅಂತ. ಅವಳು ತುಂಬಾ ಇದನ್ನು ಎಂಜಾಯ್ ಮಾಡ್ತಿದ್ಲು. ಅವಳಿಗೊಂಥರ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಫೋಟೋ ತೆಗಿಸ್ಕೊತಿದ್ಲು. ಒಂದೊಂದು ಫೋಟೋದಲ್ಲಂತೂ ತುಂಬ ಚೆನ್ನಾಗಿ ಸ್ಮೈಲ್ ಕೊಡ್ತಿದ್ಲು. ಒಂದೊಂದು ಫೋಟೋದಲ್ಲಂತೂ ಅವಳದೇ ಅವಳದ್ದು ಆಟ, ಕೈಗೆ ಏನಾದ್ರು ಸಿಕ್ಬಿಟ್ರೆ ಅವನೇ ಆಟ ಆಡ್ಕೊಂಡು ಕೂತ್ಕೋತಿದ್ಲು. ಈ ಬೇಬಿ ಪ್ಯಾರಡೈಸ್ ಸ್ಟುಡಿಯೋದಲ್ಲಿ ಮೆಟರ್ನಿಟಿ ಫೋಟೋಶೂಟು, ಹಾಗೆ couple shoot, baby photoshoot, new born baby photoshoot, ಎಲ್ಲ ಥರ ಫೋಟೋಶೂಟ್ ಕೂಡ ಮಾಡಿಕೊಡ್ತಾರೆ. ನಿಮಗೂ ಯಾರಾದರೂ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಆಸೆ ಇದ್ದರೆ ಇದು ಮಂಡ್ಯದಲ್ಲಿ ಬೇಬಿ ಪ್ಯಾರಡೈಸ್ ಸ್ಟುಡಿಯೋ ಅಂದ್ಬಿಟ್ಟು ಮಂಡ್ಯದಲ್ಲಿದೆ. ಒಮ್ಮೆ ಭೇಟಿ ಕೊಡಿ, ಎಲ್ಲ ಡೀಟೇಲ್ಸ್ ಅವರೇ ಹೇಳ್ತಾರೆ. ಇಲ್ಲಾಂದರೆ ಗೂಗಲಲ್ಲಿ ಚೆಕ್ ಮಾಡಿ ಅವ್ರದ್ದು ಫುಲ್ ಡೀಟೇಲ್ಸ್ ಕೂಡ ಇದೆ, ಅಲ್ಲೇ ಫೋನ್ ನಂಬರ್ ಕೂಡ ಇದೆ, ಚೆಕ್ ಮಾಡಬೇಕಾದ್ರೆ ಮಾತಾಡ್ಬೋದು.
ಕರ್ಕೊಂಡ್ಬಿಡವ್ರೆ.
ಹಾಂ, ಗೊತ್ತಾಯ್ತಾ ಇಲ್ಲ ನಮ್ಮಮ್ಮ ಯಾರು ಕಾಣಿಸ್ತಾ ಇಲ್ಲ ಇಲ್ಲಿ.
ಹೇಳ. ಹಲೋ ತುಳಸಿಮಾ.
ಹಲೋ, ಹಾಂ ಇಲ್ಲಿ ಬರ್ತಾವಳ ಇಲ್ಲಿ. ಹಲೋ, ಹಾಂ ಆ ಆ
ಹಲೋ
ಏಯ್
ಹಲೋ, ಅವ್ವ ಇಲ್ಲಿ ಅವ್ವ
ಇಲ್ಲಿ ಇಲ್ಲೇ
ಹಲೋ
ಅವ್ವ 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 ಅವ್ವ.
ಇಲ್ಲಿ ನೋಡು. ಏಯ್
ಇರ್ಲ, ಎತ್ಕಲಿ ಎತ್ಕಲಿ.
ಇಲ್ಲಿ ಕುಣ್ಸಿ ಅಣ್ಣ ಚಂದ್ರ ಮುಂದೆ ಫುಲ್ ಕೆಳಗಡೆ.
ಹ್ಞೂ ಬೇಕಂತವ್ರಿಗೆ.
ಇಲ್ಲ
ಹಾಂ, ಮುಂದೆ ಮುಂದೆ ಕುಣ್ಸಿ ಫುಲ್.
ಏನೋ ಮಾಡ್ಕೋ.
ಬಟ್ಟೆ ಬಟ್ಟೆ ಎಲ್ಲ ಸರಿ.
ಹಿಂಗೆ ಎರ್ಚಮ್ಮ ಎರ್ಚಮ್ಮ ಅವಸ್ಯ ಅವಳೇ ನೋಡ್ತಾಳೆ ಅಂತ್ಕೊಂಡು. ಹಿಂಗೆ ಕೆಳಗೆ ಕೆಳಗೆ ಕಾಲ್ತು. ಹಾಂ.
ಇಷ್ಟೊಂದು ತರಲೆ ಮಾಡಿದ್ರು ಅವಳಿಗಂತೂ ಸುಸ್ತಾಗಿಲ್ಲ, ಬಟ್ ನಮಗೇನೆ ಸುಸ್ತಾಗ್ಬಿಡ್ತು. ಒಂದು ಚಿಕ್ಕ ಪಾಪು ಮನೇಲಿದ್ದರೆ ಯಾವುದೇ ಥರ ಕಷ್ಟ ದುಃಖ ಏನೂ ನೆನಪಾಗಲ್ಲ. ಹೊರಗಡೆಯಿಂದ ಎಷ್ಟೇ ಟೆನ್ಷನ್ ಇದ್ದರೂ ಬಂದರೂ ಈ ಮಕ್ಳ ಜೊತೆ ಆಟ ಆಡಿದ್ರೆ ಒಂದು ಐದು ನಿಮಿಷ ಜಸ್ಟ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು, ಇದೆಲ್ಲ ನೋವು ಮರ್ಸ್ಬಿಡುವಂಥ ಶಕ್ತಿ ಚಿಕ್ಕ ಮಕ್ಕಳಲ್ಲಿ ಮಾತ್ರ ಅಂತೇಳಿ ಹೇಳ್ಬೋದು. ನಮ್ಗೆ ಏನೇ ಟೆನ್ಷನ್ ಇದ್ದರೂ ಅವಳ ಜೊತೆ ಒಂದು ಹತ್ತು ನಿಮಿಷ ಸಹ ಆಡಿದ್ರೆ ಸಾಕು, ಯಾವುದೇ ಥರ ಟೆನ್ಷನ್ನೇ ಫ್ರೀ ಆಗ್ಬಿಡುತ್ತೆ. ಅಷ್ಟು ಖುಷಿ ಪಡಿಸ್ತಾಳೆ, ಅಷ್ಟು ನಗಿಸ್ತಾಳೆ ನಮ್ಮನ್ನ. ಅವಳ ತಲೆ ಹರಟೆ ನೋಡಬೇಕು, ಬಾ ಬಾ ಅಂತಾಳೆ, ಒಂದು ಮನೇಲಿ ಒಂದು ಮಗು ಚಿಕ್ಕ ಮಗು ಇದ್ದರೆ ಎಲ್ಲರೂ ಸುಸ್ತಾಗ್ಬಿಡ್ತಾರೆ ಮಗು ಜೊತೆ ಆಡಿ. ಆ ಮಗು ಮಾತ್ರ ಸುಸ್ತಾಗಲ್ಲ, ಇವ್ರನ್ನೆಲ್ಲ ಆಡಿಸುತ್ತೆ. ಆ ರೇಂಜಿಗೆ ಎನರ್ಜಿ ಇರುತ್ತೆ ಮಕ್ಳಿಗಂತೂ. ನಾವು ಫೋಟೋಶೂಟೆಲ್ಲ ಮುಗಿಸಿ ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ರೀಲ್ಸ್ ಮಾಡೋಣ ಪಾಪು ಜೊತೆ, ಅದೇ one two three happy birthday ಅನ್ನೋದೊಂದು ರೀಲ್ಸ್ ಇದೆಯಲ್ಲ, ಅದು ಮಾಡೋಣ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ರೀಲ್ಸ್ ಮಾಡೋಣ ಅಂದ್ಕೊಂಡು ಹೋದ್ವಿ. ನಮ್ಮ ಪಾಪು ಯಾಕೋ ಸಪೋರ್ಟೇ ಮಾಡಿಲ್ಲ. ಅಂದರೆ ಅವಳಿಗೆ ಒಂಥರ ಇರಿಟೇಷನ್, ಅಲ್ಲೇ ಫೋಟೋಶೂಟೆಲ್ಲ ಮಾಡಿಸಿ ಬೇಜಾರಾಗ್ಬಿಟ್ಟಿತ್ತು, ಇಲ್ಲೂ ಬೇರೆ ಮಾಡ್ತಿದ್ದಾರೆ ಅಂತ ಅಳೋದು, ಅಲ್ಲಿ ತಿರ್ಕೊಳ್ಳೋದು ಇಲ್ಲಿ ತಿರ್ಕೊಳ್ಳೋದೆಲ್ಲ ಮಾಡಿದ್ಲು. ಹೆಂಗೋ ಒಂದು ಫೈನಲ್ ಇರಲಿ ಬಿಡಪ್ಪ, ಇನ್ನು ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ಅಂದ್ಬಿಟ್ಟು ಒಂದು ಸುಮಾರಾಗಿ ಬಂತು. ಅದನ್ನೇ ಫೈನಲ್ ಮಾಡಿದ್ವಿ, ಇರಲಿ ಬಿಡಿ ಸಾಕು ಅಂದ್ಕೊಂಡು. ಅವಳು ನಗ್ನಗ್ತಾ ಮಾಡಿಸಿದ್ರೆ ಮಾಡಿಸ್ಬೋದಿತ್ತು, ಬಟ್ ಅವಳು ಅಳೋಕೆ ಸ್ಟಾರ್ಟ್ ಮಾಡಿದ್ಲಲ್ಲ, ಸುಮ್ಮನೆ ಆದ್ವಿ ಹಾಗೇನೆ. ನಾವು ಫಸ್ಟ್ ಇಯರ್ ಬರ್ತಡೇನ ಸಿಂಪಲಾಗಿ ಮನೇಲೇ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಇಲ್ಲಿ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅಂದರೆ ಐಟಮ್ಸ್ ಏನಿದೆ ಸಿಂಪಲಾಗಿ ಡೆಕೋರೇಷನ್ ಮಾಡಿಕೊಂಡು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಐಟಮ್ಸ್ ಕೂಡ ಅಂಗಡೀಲಿ ತಂದಿದ್ದೆ ಶಾಪಲ್ಲಿ. ಬಟ್ ನನ್ನ ಪ್ರೆಗ್ನೆನ್ಸಿಲಂತೂ ನಾನು ಫಸ್ಟ್ ಇಯರ್ ಪಾಪು ಬರ್ಡೇ ಆ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ. ಅಂದರೆ ಅವಳು ಹುಟ್ಟಿರಲಿಲ್ಲ, ಆದ್ರೂ ಒಂಥರ ಖುಷಿ ಅಲ್ಲ, ನನ್ನ ಮಕ್ಕಳು ಕೊಟ್ಟರೆ ಆ ಥರ ಮಾಡಬೇಕು ಈ ಥರ ಮಾಡಬೇಕು ಅನ್ನೋದೆಲ್ಲ, ಆ ಥರ ನನಗೂ ತುಂಬಾ ಆಸೆ ಇತ್ತು. ಬಟ್ ನನ್ನ ಮಗಳು ಹುಟ್ಟಾಗ ಅಷ್ಟು ಖುಷಿ ಅನ್ನೋದಕ್ಕಿಂತ ಬೇಜಾರೇ ಜಾಸ್ತಿ ಆಗಿತ್ತು ನನ್ನ ಮಗಳು ಹುಟ್ಟೋ ಟೈಮಲ್ಲಿ. ಬಟ್ ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಿದ್ರು ನನಗೆ ತಂದೆ ಇಲ್ಲ ಅಂತ, ಅವಾಗ ಏನೂ ಅನ್ನಿಸ್ತಾನೆ ಇರಲಿಲ್ಲ. ಬಟ್ ನನಗೆ ತಂದೆ ತೀರೋದ್ಮೇಲೆ ಗೊತ್ತಾಗಿದ್ದು ಲೈಫ್ ಎಷ್ಟು ಕಷ್ಟ ಹೆಣ್ಮಕ್ಳು ಲೈಫು ತಂದೆ ಇಲ್ಲದೇ ಅಂತ. ನನ್ನ ಮಗಳು ಹುಟ್ಟಾಗಲೇ ಗೊತ್ತಾಗಿದ್ದು ನನಗೆ. ಸರಿ ಬನ್ನಿ ಆಯಿತು, ಇವಾಗ ಈ ಥರ ಮಾಡಿದ್ದೀನಿ ಡೆಕೋರೇಷನು, ನಾನು ಒಬ್ಬಳೇ ಮಾಡ್ಕೊಂಡಿದ್ದು, ಸಿಂಪಲಾಗಿ ಈ ಥರ ಚೆನ್ನಾಗಿರಲಿ ಅಂದ್ಬಿಟ್ಟು ಈ ಥರ ಸಿಂಪಲಾಗಿ ಮಾಡಿಕೊಂಡೆ. ಕೇಕ್ ಕೂಡ ರೆಡಿ ಮಾಡಿಸಿದ್ವಿ. ಅಂದರೆ ಅವಳದ್ದು ಡ್ರೆಸ್ ಕಲರ್ ಏನಿದೆ ಅದೇ ಡ್ರೆಸ್ ಕಲರಲ್ಲಿ ಪಿಂಕ್ ಬೇಕು ಅಂದ್ಬಿಟ್ಟು ಡ್ರೆಸ್ ಕಲರಲ್ಲಿ ಕೇಕ್ ಕೂಡ ರೆಡಿ ಮಾಡಿಸ್ಕೊಂಡಿದ್ದೆ. ಧನ್ಶಿಕಾ ಗೌಡ ಎಸ್ ಅಂತ ನನ್ನ ಮಗಳ ಹೆಸರು. ಈ ಹೆಸ್ರನ್ನೇ ಕಟ್ಟಬೇಕು ಅಂತ ಹಠ ಮಾಡಿ ಕಟ್ಟಿರೋದು. ಅಂದರೆ ಅವ್ರಿಗೆ ಯಾರಿಗೂ ಇಷ್ಟ ಇರಲಿಲ್ಲ ಮನೇಲಿ ಯಾರಿಗೂ ಧನ್ಶಿಕಾ ಅಂತ. ಬಟ್ ನನಗೆ ಈ ಹೆಸರೇ ತುಂಬ ಇಷ್ಟ ಆಯಿತು, ಏನು ಅಂತ ಗೊತ್ತಿಲ್ಲ. ನನ್ನ ಮಗಳಿಗೆ ಪೆಟ್ ನೇಮ್ ಬಂದು ಕಿಸ ಅಂತ ಕಟ್ಟಿದ್ದೀನಿ. ಕಿ ಅಂದರೆ ಕಿರಣ್ ಅಂತ, ಸ್ ಅಂದರೆ ಶ್ವೇತಾ ಅಂತ, ಈ ಥರ ಇರಲಿ ಅಂದ್ಬಿಟ್ಟು ಕಿಸ ಅಂತ ಒಂದು ಕಟ್ಟಿದ್ದೆ. ಇನ್ನೊಂದೇನು ಹೇಳಬೇಕು ಅಂದರೆ ನನ್ನ ಮಗಳು ಹುಡೋಕೆ ಮೊದಲೇ ಕಿಸ ಅಂತಲೇ ಕಟ್ಟಬೇಕು, ಹೆಣ್ಣು ಹುಟ್ರೆ, ಗಂಡು ಹುಟ್ರೆ ಕಿಸ್ ಅಂತ ಕಟ್ಟಬೇಕು ಅಂತ ಮೊದಲಿಂದನೂ ಪ್ಲ್ಯಾನ್ ಹಾಕಿದ್ದೆ. ಮೇ ಬಿ ನಾನು ಫಿಫ್ತ್ ಮಂತ್ ಪ್ರೆಗ್ನೆನ್ಸಿ ಅನಿಸುತ್ತೆ ಕಿಸ ಅಂತ ಕಟ್ಟಬೇಕು ಅಂದ್ಕೊಂಡಿದ್ದು. ನಾನು ಈ ಬರ್ತಡೇಗೆ ಅಂತ ಈ ಥರ ರೆಡಿಯಾಗಿದ್ದೆ. ಇವಾಗ ನಮ್ಮ ಬರ್ತಡೇ ಗರ್ಲ್ ಎಂಟ್ರಿ. ಆ ರೂಮಿಂದ ಪಾಪು ಕರ್ಕೊಬರೋದು ವಿಡಿಯೋ ಮಾಡಿ ಅಂತ ಕೊಟ್ಟಿದ್ದೆ. ಬಟ್ ಅಷ್ಟು ಕ್ಲಿಯರಾಗಿ ಬಂದಿಲ್ಲ ವಿಡಿಯೋ, ಸುಮಾರಾಗಿ ಬಂದಿದೆ, ಆದರೂ ಒಂಥರ ಚೆನ್ನಾಗಿದೆ. ಆವಾಗಲೇ ಹೇಳಿಲ್ಲ ಬರ್ತಡೇಗೆ ಅಂದ್ಬಿಟ್ಟು ಪಿಂಕ್ ಕಲರ್ ಡ್ರೆಸ್ ತರಿಸಿದ್ದೆ, ಅದೇ ಥರ ಕೇಕ್ ಕೂಡ ಮಾಡಿಸಿದ್ದೆ ಅಂತ. ಪಿಂಕ್ ಕಲರ್ ಡ್ರೆಸ್ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಬಟ್ ಈ ಡ್ರೆಸ್ ಅಂತೂ ತುಂಬ ಕಮ್ಮಿ ಬೆಲೆಗೆ ಸಿಕ್ತು. ಹೊರಗಡೆ ತೊಗೋತೀನಿ ಅಂದರೆ ಮಿನಿಮಮ್ ಅಂದರೂ ಒಂದು ಸಾವಿರ ಒಂದೂವರೆ ಸಾವಿರದ ಮೇಲೆ ತೊಗೋತಿದ್ರು ಹೊರತು ಕಮ್ಮಿ ತೊಗೋತಿರಲಿಲ್ಲ. ಬಟ್ ಆನ್ಲೈನಲ್ಲಿ ಜಸ್ಟ್ ತ್ರೀ ಸಿಕ್ಸ್ಟಿಗೆಲ್ಲ ನಾನು ಆರ್ಡ್ರ್ ಮಾಡಿಕೊಂಡೆ. ಈ ಡ್ರೆಸ್ ಹಾಕಿದ್ಮೇಲಂತೂ ನನ್ನ ಮಗಳು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು. ಆ ಏರ್ ಬ್ಯಾಂಡ್ ಆಗಿರ್ಬೋದು, ಚಿಟ್ಟೆ ಥರ, ಹಿಂದ್ಗಡೆ ಚಿಟ್ಟೆ ಥರ, ಮತ್ತು ಕೈ ಕೂಡ ಒಂದು ಚಿಟ್ಟೆ ಥರದ್ದೇ ಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ಡ್ರೆಸ್ಸು. ಪಿಂಕ್ ಕಲರ್ ಆಗಿರೋದಕ್ಕೂ ಎದ್ದು ಕಾಣಿಸ್ತಿತ್ತು ಅವಳಿಗೆ. ಈ ಡ್ರೆಸ್ದು ಲಿಂಕ್ ಬೇಕಿದ್ದರೆ ಕಮೆಂಟಲ್ಲಿ ತಿಳಿಸಿ, ಲಿಂಕ್ ಕಳಿಸ್ಕೊಡ್ತೀನಿ. ಹಾಗೆ ಅವಳು ಕೂಡ ಮಕ್ಕಳೆಲ್ಲ ಇದ್ರಲ್ಲ, ಟ್ಯೂಷನ್ ಮಕ್ಕಳೆಲ್ಲ ಅವ್ರ ಜೊತೆ ಎಲ್ಲ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ಲು. ಅವಳಿಗೆ ಸ್ವೀಟ್ ಅಂದರೆ ಸ್ವಲ್ಪನೂ ಇಷ್ಟ ಇಲ್ಲ, ಕೇಕು ಅಂತಲ್ಲ, ಯಾವುದೇ ಥರ ಸ್ವೀಟ್ ಕೊಟ್ರು ಬೇಡ ಅಂತಲೇ ಹೇಳೋದು, ಇಷ್ಟ ಆಗಲ್ಲ ಅವಳಿಗೆ ಸ್ವೀಟು.
ಹೊಡೆದ್ರೆ ಅವಳ ಮಕ್ಕಕ್ಕೆ ಹೋಗಿ ಹೊಡಿತಾಳೆ, ಅಳ್ತಾಳೆ ಮೊದ್ಲೇ.
ಎಸು ಎಸು ಸೈಲೆಂಟ್ ಹಾಕುದು. ಹ್ಯಾಪಿ ಬರ್ಡೇ ತನ್ಶಿಕಾ ಅಂತ ಹೇಳ್ರಿ. ಹ್ಯಾಪಿ ಬರ್ಡೇ ತನ್ಶಿಕಾ ಅಂತ ಹೇಳ್ರಿ. ಎಸ್ ಯಾರು ಕೆಳಗೆ ಕೂತ್ಕೋ. ಓ ಪ್ರತು, ನಿಮ್ಮ ಮಾವ ಇಲ್ಲ, ವೆಂಕಟೇಶ್ ಮಾವ ಕೂಗು.
ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಬರ್ತಡೇ ಮಾಡಿದ್ದು ಪಾಪುದು. ಹಾಗೆ ನಮ್ಮ ರಿಲೇಷನ್ ಕೂಡ ಎಲ್ಲ ಬಂದಿದ್ದರು. ಬಂದಿದ್ದವ್ರಿಗೆಲ್ಲ ತುಂಬ thanks. ನಾ ಕರೆದಿದ್ದ ತಕ್ಷಣ ಬೆಲೆ ಕೊಟ್ಟು ಬಂದಿದ್ರಿ. ಹಾಗೆ ನನ್ನ ಪಾಪು ಕೂಡ ಹರಸಿ ಹಾರೈಸಿದ್ದಕ್ಕೆ ತುಂಬ thank you ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching friends.